Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಆಡಿದ ಮಾತುಗಳನ್ನು ಮರಿಬಹುದು, ಕಳೆದ ಕ್ಷಣಗಳನ್ನು ಮರಿಬಹುದು, ಆದರೆ ನೀವು ಅವರೊಂದಿಗೆ ಹೇಗೆ ವರ್ತಿಸಿದೆ ಎಂಬುದನ್ನು ನಿಮ್ಮ ಜೀವನ ಪರ್ಯಂತ ಮರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರ ಜೊತೆಗೆ ಯಾವ ರೀತಿ ವರ್ತನೆ ಮಾಡಬೇಕು, ಯಾವ ರೀತಿ ವರ್ತಿಸಬೇಕು ಹೇಳಿ ನೀವು ತಿಳ್ಕೊಂಡ್ರೆ ಜೀವನ ಅತಿ ಸುಗಮವಾಗಿರುತ್ತದೆ, ಅತಿ ಸುಲಭವೂ ಆಗಿರುತ್ತದೆ. ನಾಲ್ಕು ಜನರ ಮನಸ್ಸನ್ನು ಕೂಡ ತಾವು ಗೆಲ್ಲಬಹುದು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ವಿಶೇಷವಾದಂಥ ವಿಡಿಯೋ ಜೊತೆಗೆ ಬಂದಿದ್ದೇನೆ. ಈ ಚಾನಲಲ್ಲಿ ಒಂದು ಐನೂರರಿಂದ ಸಾವಿರ ಕಮೆಂಟ್ಸ್ ಓದಿದ್ದೇನೆ ನಾನು. ಏನಪ್ಪ ಅಂತಂದರೆ, ಈ ಮಕರ ರಾಶಿಯವರು ಒಂದು ಮಾತನ್ನು ಕೇಳ್ತಾರೆ, ಶನಿ ಬಿಟ್ಟು ಹೋದರೂ ಕೂಡ ಕಷ್ಟ ನಿಂತಿಲ್ವಲ್ಲ ಅಂದ್ಕೊಂಡು ಇದರ ಬಗ್ಗೆ ನೀವು ನಮಗೆ ಕ ಕೂಲಂಕುಷವಾಗಿ ತಿಳಿಸ್ತೀನಿ ಯಾಕೆ ಅಂತ. ಈ ಬಗ್ಗೆ ಯಾವುದೇ ನಿಮಗೆ ಒಂದು ಡೌಟ್ ಇದ್ದರೂ ಕೂಡ ಈ ಡೌಟ್ ಪರಿಹಾರ ಮಾಡುವ ಮಾಡುವಂಥದ್ದಾಗಿರಲಿ, ಆ ಡೌಟ್ಗೆ ಒಂದು ಉತ್ತರ ಕೊಡುವಂಥದ್ದಾಗಿರಲಿ, ನಾನು ನಿಮಗೆ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಿರುವಂಥದ್ದು. ನಿಮ್ಮ ರಾಶಾಧಿಪತಿ ಬಂದುಬಿಟ್ಟು ಶನಿ ಮಹಾತ್ಮ, ಅದು ಗೊತ್ತಿರುವಂಥ ವಿಚಾರ. ಅಲ್ಲಿ ನಿಮಗೆ ಶನಿ ಬಿಟ್ಟೋದ್ರೂ ಕೂಡ ನಿಮಗೆ ಇನ್ನೂ ಏಳಿಗೆ ಆಗಲಿಲ್ಲ ಅಥವಾ ಯಾವುದೇ ಒಂದು ಡೆವಲಪ್ಮೆಂಟ್ ಕಾಣ್ತಾ ಇಲ್ಲ, ಇರೋ ಕಷ್ಟಗಳೇ ಜಾಸ್ತಿ ಆಗ್ತಾ ಇದೆ ಹೇಳುವಂಥದ್ದು, ನಿಮಗೆ ಒಂದು ಮನ್ ಮಂದಟ್ಟು ಆಗಿಬಿಟ್ಟಿ ಆಗಿರುವಂಥದ್ದು, ಅಥವಾ ನೀವು ಅದನ್ನು ಒಂದು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇರುವಂಥದ್ದು. ಸದ್ಯದಲ್ಲಿ ಮೊದಲನೆಯದಾಗಿ ನೀವು ಹೇಳಬೇಕು ಅಂತ ಅಂದರೆ, ಶನಿ ಮಹಾತ್ಮ ಬಂದುಬಿಟ್ಟು ಒಂದು ಮಂದಗ್ರಹ. ಯಾಕಂದರೆ ಸ್ವಲ್ಪ ನಿಧಾನ, ಬೇರೆ ಗ್ರಹಗಳಿಗೆ ನಾವು ಹೋಲಿಸಿದರೆ ಶನಿ ಗ್ರಹ ಬಂದುಬಿಟ್ಟು ಮಂದಗ್ರಹ. ಅದರ ಬದಲಾವಣೆ ಕೂಡ ಅದರ ಎಫೆಕ್ಟ್ ಆಗಲಿಕ್ಕೆ ತುಂಬ ದಿನ ಹೋಗುವಂಥದ್ದು ಒಂದು. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಹೇಳಬೇಕು ಅಂತಂದರೆ, ಈಗ ಸಾಡೆ ಸಾತಿ ಇದ್ದಾಗ ನೀವು ಏನೆಲ್ಲ ಸಾಲ ಮಾಡಿಕೊಂಡಿದ್ರಿ ಅಥವಾ ನೀವು ಏನೆಲ್ಲ ಕಮಿಟ್ಮೆಂಟ್ ಇಟ್ಕೊಂಡಿದ್ರಿ, ಎಷ್ಟೆಲ್ಲ ಏನು ಇಟ್ಕೊಂಡಿದ್ರಿ ಅಥವಾ ಯಾವ ರೀತಿಯಾದಂಥ ಒಂದು ಕಮಿಟ್ಮೆಂಟಲ್ಲಿ ನೀವು ಒಳಗಾಗಿದ್ರಿ ಹೇಳುವಂಥದ್ದು ಒಂದು ಮಾತು ಬರ್ತದೆ. ಇದು ಬರೀ ನಾನು ಹೇಳ್ತಾ ಇರುವಂಥದ್ದು ಅಲ್ಲ, ಜ್ಯೋತಿಷ್ಯದ ಮೇಲೆ ನಾನು ಹೇಳ್ತಾ ಇರೋದು, ಜನರಲ್ ಹಾಗೂ ಕೂಡ ಹೇಳ್ತಾ ಇದ್ದೇನೆ. ಒಂದು ಎಜುಕೇಟೆಡ್ ಹಾ ಕೂಡ ಆಗಿರುತ್ತದೆ ಏ ಇದು, ಅಥವಾ ಎಜುಕೇಷನಲ್ ಪರ್ಸ ಅಂದರೆ ಪರ್ಪಸ್ ಕೂಡ ಹೇಳುವಂಥದ್ದು. ಜನರಲ್ ಆಗಿ ಮೊದಲನೆಯದಾಗಿ ಶನಿಗ್ರಹ ಹೇಳುವಂಥದ್ದು ಮಂದಗ್ರಹ, ನಿಧಾನ. ಅದರಲ್ಲೂ ಬೇರೆ ನಿಮಗೆ ಈ ಸಾಡೆ ಸಾತಿ ಸಂದರ್ಭದಲ್ಲಿ ನೀವು ಏನೇ ಮಾಡೋಕ್ಕೆ ಹೋದರೂ ಕೂಡ ನಿಮಗೆ ಅದರಲ್ಲಿ ಒಂದು ರಿಸಲ್ಟ್ ಹೇಳುವ ಹೇಳುವಂಥ ಸಿಕ್ಕಿರಲಿಲ್ಲ, ಫಲಿತಾಂಶ ಹೇಳುವಂಥದ್ದು ಸಿಕ್ಕಿರಲಿಲ್ಲ. ಹಾಗಾಗಿ ಅದು ನಿಧಾನವಾಗಿ ನಿಮ್ಮ ಕಾರ್ಯಗಳನ್ನು ನಡೀತಾ ನಿಮ್ಮ ಕಾರ್ಯಗಳೆಲ್ಲ ನಡೀತಾ ಇತ್ತು. ಈಗ ನೋಡಿ, ನಿಮಗೆ ಒಂದು ಮಾತು ಹೇಳಬೇಕು ಅಂತಂದರೆ, ಇವತ್ತು ತೆಗೆದ ಬಾವಿಗೆ ಇವತ್ತು ನೀರು ಬರೋದಿಲ್ಲ ಅಲ್ವಾ? ಈಗ ಶನಿಗ್ರಹ ಮಂದಗ್ರಹ ಆಗಿರೋದ್ರಿಂದ ಸಾಡೆ ಸಾತಿನೂ ಕಂಪ್ಲೀಟ್ ಆಯಿತು. ಶನಿ ನಿಮಗೆ ಒಂದು ಕರ್ಮಸ್ಥಾನದಲ್ಲಿ ಕೂತ್ಕೊಂಡಿರುವಂಥದ್ದು, ರಾಹು ಗ್ರಹ ಬಂದುಬಿಟ್ಟು ಒಂದು ಧನಸ್ಥಾನದಲ್ಲಿ ಕೂತ್ಕೊಂಡಿರುವಂಥದ್ದು, ಅದು ತುಂಬ ವಿಶೇಷವಾಗಿರುವಂಥದ್ದು. ಆದರೆ ಇದರ ಫಲಿತಾಂಶ ನಿಮಗೆ ಬರಬೇಕು ಅಂತಂದರೆ ಕನಿಷ್ಠ ಪಕ್ಷ ಅಟ್ಲೀಸ್ಟ್ ಒಂದು ತೊಂಬತ್ತು ದಿನ ಆದರೂ ಬೇಕೇ ಬೇಕಾಗುತ್ತದೆ. ಅದಕ್ಕೆ ನಾನು ಹೇಳ್ತಿರೋದು, ನಿಮಗೆ ಇವತ್ತು ತೆಗೆದ ಬಾವಿಗೆ ಇವತ್ತೇ ನೀರು ಬರೋದಿಲ್ಲ ಅಂದ್ಕೊಂಡು ಮತ್ತೆ ಇನ್ನೊಂದು ಏನು ಕೇಳಿದರೆ, ನೀವು ನಿನ್ನೆ ದಿನ ನಿಮಗೆ ಸಾಡೆ ಸಾತಿ ಇತ್ತು, ಒಂದು ಹತ್ತು ಲಕ್ಷ ರೂಪಾಯಿ ನೀವು ಲೋನ್ ಮಾಡ್ಕೊಂಡ್ಬಿಟ್ಟಿದ್ರಿ, ಯಾವುದೋ ಒಂದು ನಿಮ್ಮ ಪರ್ಸ್ನಲ್ ಯೂಸ್ಗೋ ಅಥವಾ ಯಾವುದೋ ಒಂದು ಪ್ರಾಬ್ಲಮಲ್ಲಿ ಸಾಡೆ ಸಾತಿ ಇತ್ತು, ಇವತ್ತು ಕಳೀತು ಅಂತ ಅಂದ ಕೂಡಲೇ ಅದೇನೋ ಹತ್ತು ಲಕ್ಷ ಬಂದುಬಿಡುತ್ತೆ, ಹಾಗೇನೇ ಇಲ್ವಲ್ಲ, ಅದು ನಿಮಗೆ ಕಮಿಟ್ಮೆಂಟ್ ಆಗಿರುತ್ತೆ. ಅದನ್ನು ಏನು ಮಾಡಬೇಕು, ನೀವು ದುಡಿಬೇಕು. ದುಡಿಬೇಕು ಅಂತ ಅಂದಾಗ ಈ ಶನಿಗ್ರಹ ಏನಾಗಿರುತ್ತೆ, ಮಂದಗ್ರಹ ಆಗಿರೋದ್ರಿಂದ ಒಂದು ಸ್ವಲ್ಪ ನಿಮ್ಮ ಏಳಿಗೆ ಆಗಿರಲಿ, ಸ್ವಲ್ಪ ಇನ್ಕಮ್ ಆಗಿರಲಿ, ಬರುವಂಥ ಸ್ವಲ್ಪ ಡಿಲೇ ಆಗ್ತಾ ಹೋಗ್ತದೆ, ಅಂದರೆ ತಡ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ನೀವು ತಾಳ್ಮೆಯಿಂದ ಮುಂದುವರೆದರೆ ಈಗ ಬರುವಂಥ ದಿನಗಳಲ್ಲಿ ನಿಮ್ಮ ಯೋಗ ಬದಲಾವಣೆ ಆಗುವಂಥದ್ದು. ಶನಿಗ್ರಹ ಮಂದಗ್ರಹ ಒಂದು ಆಗ ಆದಾಗಿದ ಮೇಲೆ ಶನಿಗ್ರಹದಿಂದ ಬರುವಂಥ ಫಲಿತಾಂಶ ಕೂಡ ಸ್ವಲ್ಪ ತಡವಾಗಿ ಬರುವಂಥದ್ದು. ಅದೇ ರೀತಿಯಾಗಿ ತಡವಾಗಿ ಬಂದಿರುವಂಥದ್ದು ಗಟ್ಟಿಯಾಗಿ ನೆಲೆ ಇರುವಂಥದ್ದು, ಅದು ನೆನಪಿಟ್ಟುಕೊಳ್ಳಿ ತಾವು. ಅದೇ ರೀತಿಯಾಗಿ ಶನಿ ಮಹಾತ್ಮನ ಒಂದು ಸಂಚಾರ ಬದಲಾವಣೆಯಿಂದ ನಿಮಗೆ ಏನೆಲ್ಲ ಒಂದು ಏಳಿಗೆ ಆಗಬೇಕಿತ್ತು ಅದು ತಡವಾಗಿ ಬರ್ತದೆ. ಆದರೆ ತಡವಾಗಿ ಬಂದರೂ ಕೂಡ ಒಂದು ಸ್ಥಿರವಾಗಿ ನಿಂತುಕೊಳ್ಳುವಂಥದ್ದು. ಹಾಗಾಗಿ ಧೈರ್ಯ ಬಿಡೋಕ್ಕೆ ಹೋಗಬೇಡಿ. ನನ್ನ ಹತ್ರ ಏನು ಆಗೋದೇ ಇಲ್ಲ, ನನ್ನ ಹತ್ರ ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡ್ಬಿಟ್ಟು ನಿಮಗೆ ಗೊತ್ತಿಲ್ಲದ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಕೊರಗೋದು ಅದು ಸುಮ್ಮನೆ ಸುಖ, ಸುಮ್ಮನೆ ವೇಸ್ಟ್ ಅದು ಆಗುವಂಥದ್ದು. ನಿಮ್ಮ ಫ್ಯೂಚರ್ ಪ್ಲಾನಿಂಗ್ ಸಾವಿರ ಇರಬಹುದು ಸ್ವಾಮಿ, ಆದರೆ ಈ ಫ್ಯೂಚರ್ ಪ್ಲಾನಿಂಗಲ್ಲಿ ಈ ಗೊತ್ತಿಲ್ಲದ ಭವಿಷ್ಯ ಅಂತಂದರೆ ಈಗ ನಾಳೆ ದಿನ ನೀವು ಹೇಳಿದ್ದೇ ಆಗುತ್ತೆ ಅಂದ್ಕೊಂಡು ಏನಾದರೂ ನಿಮಗೆ ಗ್ಯಾರಂಟಿ ಇದೆಯಾ? ಇಲ್ವಲ್ಲ. ಆ ಭಗವಂತ ಏನು ಬರೆದಿದ್ದಾನೋ ಅದನ್ನೇ ನಡ್ಕೊಂಡು ಹೋಗುತ್ತೆ. ಅಂದರೆ ನೀವು ಅಂದ್ಕೊಂಡಿದ್ದಿಷ್ಟು ದಿನ ನಿಮ್ಮ ಭವಿಷ್ಯದಲ್ಲಿ ಆಗಬೇಕು ಅಂತಂದರೆ ನೀವೆಲ್ಲ ಕೋಟ್ಯ ಕೋಟ್ಯಾಧಿಪತಿಗಳಾಗ್ತಿದ್ದಿದ್ರಿ. ಹಾಗಂತ ಮಕರ ರಾಶಿಯವರು ಎಲ್ಲರೂ ಕೂಡ ಬಡವರಿಲ್ಲ ಅಥವಾ ಎಲ್ಲರೂ ಕೂಡ ಕೋಟ್ಯಾಧೀಶ್ವರರಿಲ್ಲ. ನಾವು ನಾವು ಸಂಪಾದನೆ ಮಾಡಿಬಿಟ್ಟು ನಮ್ಮ ಸ್ವಂತ ಪರಿಶ್ರಮ ಮೇಲೆ ನೀವು ಹೆಜ್ಜೆ ಇಟ್ಟು ಸ ಸಹಭರಿತವಾದಂತಹ ಕಷ್ಟ ಕಾರ್ಯಗಳನ್ನು ನೀವು ಮಾಡಿ ಮುಂದೆ ಬರುವಂಥದ್ದು ಈ ಮಕರ ರಾಶಿಯವರಿಗೆ ಬರೋದು ಇಟ್ಕೋಬೇಕು. ನೀವು ಕಷ್ಟ ಬೆಳೆದು ನಿಮ್ಮ ಹತ್ರ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಬೇರೆ ರಾಶಿಯವರಿಗೂ ಕೇಳಬಹುದು, ನೀವು ಬೇರೆ ರಾಶಿಯವರೆಲ್ಲ ಬಂದುಬಿಟ್ರಲ್ಲ ಅಂದ್ಕೊಂಡು ಅವರವರ ಹಣೆ ಬರಹ ಅದು, ಅವರವರ ಅದೃಷ್ಟ ಅದು. ಈಗ ಶನಿ ಮಹಾತ್ಮ ನಿಮ್ಮ ಅಧಿಪತಿಯಾಗಿರೋದ್ರಿಂದ ನೀವು ಏನೇ ಮಾಡಬೇಕಾದ್ರೂ ಕೂಡ ಕಷ್ಟಪಟ್ಟೇನೆ ಮಾಡಬೇಕು, ಕಷ್ಟಪಟ್ಟೇನೆ ಮೇಲೆ ಬರಬೇಕು. ಬಂದು ಅದೇ ರೀತಿಯಾಗಿ ಮಕರ ರಾಶಿ ವ್ಯಕ್ತಿಗಳು ಏನೇ ಒಂದು ಕಷ್ಟಪಟ್ಟು ಕೆಲಸ ಮಾಡ್ತಿರಬೇಕಾದ್ರೂ ಕೂಡ ನಿಮ್ಮ ಇಷ್ಟ ಅದರಲ್ಲಿ ಇದ್ದೇ ಇರುತ್ತದೆ. ಅದರಲ್ಲಿ ಒಂದು ಪರ್ಫೆಕ್ಷನ್ ಇಷ್ಟ ಅಂದ್ಕೊಂಡು ಹೇಳುವಂಥದ್ದು ಈ ಮಕರ ರಾಶಿಯವರಿಗೆ ಹೇಳಿ ಮಾಡಿಸಿದಂಥ ವರ್ಡ್ ಇದು. ನೀವು ಏನೇ ಮಾಡಿದರೂ ಪರ್ಫೆಕ್ಟಾಗಿ ಮಾಡ್ತೀರಾ, ಅಸಡ್ಡೆಯಾಗಿ ಕೆಲಸ ಮಾಡುವಂಥದ್ದು ಗುಣ ನಿಮ್ಮಲ್ಲಿ ಇಲ್ಲ.
ಏನೇ ಮಾಡಿದರೂ ಕೂಡ ಅದಕ್ಕೊಂದು ಶಿಸ್ತಿರಬೇಕು, ಒಂದು ಪ್ರೊಫೆಷನಲ್ ಆಗಿರಬೇಕು. ನಾಲ್ಕು ದಿನ ನೋಡಿದರೂ ಕೂಡ ಶಬಾಷ್ ಹೇಳಬೇಕು ಹೇಳುವಂಥದ್ದು ನಿಮ್ಮ ಮನೋಧರ್ಮವಾಗಿರುತ್ತದೆ. ಅದೇ ರೀತಿಯಾಗಿ ನೀವು ಕೆಲಸ ಕಾರ್ಯಗಳನ್ನು ಮಾಡುವವರು ಇಷ್ಟು ದಿನ ಈ ಸಾಡೆ ಸಾತಿನಿಂದ ಡಿಲೇ ಆಯಿತು ಅಲ್ವಾ, ಈಗ ನೀವು ಮಾಡಿರುವಂಥ ಕೆಲಸನೂ ಕೂಡ ಅಷ್ಟೇ ಕ್ಲೀನ್ ಆಗಿರುತ್ತದೆ, ಅಷ್ಟೇ ಪರ್ಫೆಕ್ಟ್ ಆಗಿರುತ್ತದೆ. ಅಂತಂದಮೇಲೆ ಈಗ ಬರುವಂಥ ರಿಸಲ್ಟ್ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿರಬೇಕಲ್ವಾ. ಹಾಗಾಗಿ ನೀವು ಹೆದರುವಂಥದ್ದು ಏನೂ ಅವಶ್ಯಕತೆ ಇಲ್ಲ. ಇಲ್ಲಿ ಏನು ಏಳುವರೆ ವರ್ಷ ಕಳೆದಿದ್ರಿ, ಇನ್ನೆಂದು ಇನ್ನೊಂದೆರಡು ತಿಂಗಳು ಕಳೀಲಿಕ್ಕೆ ಏನು ಮಾಡಬೇಕು ಹೇಳಿ? ಆದರೆ ಎರಡು ತಿಂಗಳನ್ನು ಕಳೆದ ಹಾಗಿದೆ. ಈಗ ಬರುವಂಥ ಜೂನ್ ಹದಿನೈದನೇ ತಾರೀಕು ನಂತರ ಏನಿದೆಯಲ್ಲ ಆವಾಗಿಂದ ನಿಮಗೆ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದೊಂದು ಒಂದೊಂದಾಗಿ ಈ ನೀವು ಯಾವುದಾದ್ರೂ ಒಂದು ಸ್ಕೂಲಿಗೆ ಸೇರಿದ ತಕ್ಷಣವೇ ನೀವು ಯಾವುದೋ ಒಂದು ಸೆಕೆಂಡ್ ಇಯರ್ಗೋ ಅಥವಾ ಬಿ ಎಸ್ ಸಿ ಫಸ್ಟ್ ಇಯರ್ಗೋ ಹೋಗಿ ಹೋಗಿರೋದಿಲ್ಲ, ಎಲ್ ಕೆ ಜಿಯಿಂದನೇ ಹೋಗಬೇಕು. ಈ ಹದಿನೈದನೇ ತಾರೀಕಿನಿಂದ ನಿಮಗೆ ಎಲ್ ಕೆ ಜಿ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ನಿಮಗೆ ಜುಲೈ ಎಂಟನೇ ತಾರೀಕಿನ ನಂತರ ಇದೆಲ್ಲ ಫೈನಲ್ ಇಯರ್ ರಿಸಲ್ಟ್ ಬರ್ತದೆ. ಆವಾಗ ನೀವು ಏನು ಹೇಳುವಂಥದ್ದು ಈ ಜಗತ್ತಿಗೆ ನೀವು ಪ್ರೂಫ್ ಮಾಡಬಹುದು, ಈ ಸಮಾಜಕ್ಕೆ ನೀವು ಪ್ರೂಫ್ ಮಾಡಬಹುದು, ನಿಮ್ಮ ಕುಟುಂಬದವರ ಜೊತೆಗೆ ನೀವು ಪ್ರೂಫ್ ಮಾಡ್ಕೋಬಹುದು. ಅದರಲ್ಲೂ ಕೂಡ ಈ ಮಕರ ರಾಶಿಯವರಿಗೆ ಅತಿ ಹೆಚ್ಚಿನ ಅವಮಾನ ಆಗಿರೋದು ನಿಮ್ಮ ದಾಯಾದಿಗಳಿಂದ ಮತ್ತು ನಿಮ್ಮ ಸ್ವಂತ ಕುಟುಂಬದವರಿಂದಾನೇ. ಇವನ ಹತ್ರ ಏನು ಆಗೋದಿಲ್ವೇನೋ ಹೇಳುವಂಥದ್ದು ಒಂದರಿಂದ ಮನದಟ್ಟು ಆಗಿದೆ. ಅಂದರೆ ಅದನ್ನೆಲ್ಲ ಮೆಟ್ಟಿ ನಿಂತು ಏನಾದರೂ ಸಾಧನೆ ಮಾಡಿ, ಹಾಗಂತ ನಂತರ ಏನೂ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟು ಕೈ ಕಟ್ಕೊಂಡು ಕೂತ್ಕೊಳ್ಳೋಕ್ಕೆ ಹೋಗಬೇಡಿ. ಮೊದಲೇ ಒಂದು ಸ್ವಲ್ಪ ಲೇಜಿಗಳು, ಆಲಸ್ಯತನ ಜಾಸ್ತಿ ಇರ್ತದೆ ಮಕರ ರಾಶಿಯವರಲ್ಲಿ. ಈ ಆಲಸ್ಯತನವನ್ನು ಬಿಡಬೇಕು ಅಂತಂದರೆ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿ, ಒಂದು ಸ್ವಲ್ಪ ಸ್ವಲ್ಪ ಎಕ್ಸಸೈಸ್ ಮಾಡಿ, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿ. ಎಲ್ಲರೂ ಹೇಳ್ತಾರೆ ಸ್ವಾಮಿ ನೀವು ಅದನ್ನೇ ಹೇಳ್ತೀರಾ ಅಂದ್ಕೊಂಡ್ಬಿಟ್ಟು ನೀವು ಕೇಳಬಹುದು. ಇಲ್ಲ, ನಾನು ಯಾವುದೇ ಒಂದು ನನ್ನ ಸ್ವಂತ ಪ್ರಯೋಗ ಮಾಡಿ ಸ್ವಂತ ಎಕ್ಸ್ಪೀರಿಯನ್ಸನ್ನೇ ನಾನು ಕೆಲವೊಂದು ಸಾರಿ ನಿಮಗೆ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬಿಟ್ಟರೆ ಯಾರೋ ಮೂರನೇ ವ್ಯಕ್ತಿ ಹೇಳಿರುವಂಥದ್ದು ಅಥವಾ ಯಾರೋ ದಾರಿಯಲ್ಲಿ ಹೋಗಬೇಕಾದ್ರೆ ನಾಲ್ಕು ಮಾತಾಡಿರೋದು ಕೇಳ್ಕೊಂಡ್ಬಿಟ್ಟು ನಾನು ನಿಮ್ಮ ಹತ್ರ ಹೇಳುವಂಥ ಗುಣಧರ್ಮ ನನ್ನಲ್ಲಿ ಇಲ್ಲ. ಹಾಗಾಗಿ ಇದನ್ನು ಫಾಲೋ ಮಾಡಿ, ಮಾರ್ನಿಂಗ್ ವಾಕ್ ಮಾಡಿ, ಒಂದು ಸ್ವಲ್ಪ ಒಳ್ಳೆಯ ಸ್ನೇಹಿತರ ಜೊತೆ ಮಾತಾಡಿ. ದಯವಿಟ್ಟು ಈ ಕೆಲವೊಬ್ಬರು ಬೇಕಾಬಿಟ್ಟಿ ಮಾತಾಡುವಂಥ ಸ್ನೇಹಿತರು ಇರ್ತಾರೆ, ಅಂಥವರಿಂದ ಸ್ವಲ್ಪ ದೂರ ಇರೋದು ಒಳ್ಳೆಯದು. ಯಾಕಂತಂದರೆ ನೀವು ಮಕರ ರಾಶಿಯವರು ಅಂತಂದರೆ ಒಂಥರ ಮ್ಯಾಗ್ನೆಟ್ ಇದ್ದಂಗೆ, ಚುಂಬಕ ಇದ್ದಂಗೆ. ಯಾರು ಏನೇ ಮಾತಾಡಿದರೂ ಕೂಡ ಅದನ್ನು ಕೇಳಿಸ್ಕೊಂಡ್ಬಿಟ್ಟು ನಿಮ್ಮಲ್ಲೇ ನೀವು ಅದನ್ನು ಅನುಕರಣೆ ತಗೊಂಡು ಬರಲಿಕ್ಕೆ ನೀವು ಇಷ್ಟಪಡ್ತೀರಾ. ಅದು ಕೆಟ್ಟದಾಗಿರಲಿ ಒಳ್ಳೆಯದಾಗಿರಲಿ. ಹಾಗಾಗಿ ಆದಷ್ಟು ನೀವು ಒಳ್ಳೆಯದನ್ನೇ ಕೇಳಿ, ಒಳ್ಳೆಯದನ್ನೇ ಮಾಡಿ. ಒಳ್ಳೆಯ ಕೆಲಸ ಕಾರ್ಯಗಳ ಬಗ್ಗೆ ಯಾರು ಡಿಸ್ಕಸ್ ಮಾಡ್ತಾರೋ ಅವರ ಜೊತೆ ಜಾಸ್ತಿಯಾಗಿ ಬೆರೆಯೋದು ತುಂಬ ಸೂಕ್ತ. ಯಾಕಂತಂದರೆ ನೀವು ಒಂದು ಕೆಲಸ ಎಷ್ಟೇ ಕಠಿಣವಾದ ಕೆಲಸ ಆದರೂ ಕೂಡ ಒಂದು ಸಾರಿ ನೀವು ನೋಡಿಬಿಟ್ರೆ ಮರುಕ್ಷಣದಲ್ಲಿ ಮಾಡುವಂಥ ಒಂದು ಕೆಪಾಸಿಟಿ ಇದ್ದವರು, ಅರ್ಹತೆ ಇದ್ದವರು, ಯೋಗ್ಯತೆ ಇದ್ದವರು ಅಂತಂದರೆ ಈ ಮಕರ ರಾಶಿಯವರಾಗಿರ್ತೀರಿ. ಹಾಗಾಗಿ ಬದಲಾವಣೆ ಅಗತ್ಯ. ಬದಲಾವಣೆ ಕೆಟ್ಟದಾಗಬಹುದು, ಒಳ್ಳೆಯದಾಗಬಹುದು ಅಲ್ವಾ? ಹಾಗಾಗಿ ಒಳ್ಳೆಯದನ್ನು ಯಾರು ಮಾತಾಡ್ತಾರೆ, ಒಳ್ಳೆಯದನ್ನು ಯಾರು ಮಾಡ್ತಾ ಇದ್ದಾರೆ ಅವರ ಜೊತೆಗೆ ಸ್ವಲ್ಪ ಬೆರೀರಿ. ಸಾವಿರ ಜನ ಫ್ರೆಂಡ್ಸ್ ಇಟ್ಕೊಳ್ಳೋದಕ್ಕಿಂತ ಉತ್ತಮವಾಗಿರುವಂಥ ಒಬ್ಬ ಸ್ನೇಹಿತ ಸಾಕು ನಿಮ್ಮ ಜೀವನ ಬದಲಾವಣೆಗೆ. ಉತ್ತಮವಾದಂತಹ ಒಂದು ಗುರು ಸಾಕು ನಿಮ್ಮ ಜೀವನ ಬದಲಾವಣೆಗೆ. ಅಂತಹ ವ್ಯಕ್ತಿತ್ವವುಳ್ಳವರು ಈ ಮಕರ ರಾಶಿಯವರು ಇನ್ನು ಮುಂದೆ ಹದಿನೈದನೇ ತಾರೀಕಿನಿಂದ ಆರಂಭವಾಗುತ್ತೆ. ನಾನೇ ಹೇಳೋದಿಲ್ಲ, ಆ ಚೇಂಜಸ್ ನಿಮ್ಮಲ್ಲೇ ಕಾಣಬಹುದು. ಆವಾಗ ನೀವೇ ನನಗೆ ಹೇಳ್ತೀರಾ, ನೀವು ಹೇಳಿದ್ದು ಸರಿ ಇದೆ ಸರ್, ಕರೆಕ್ಟ್ ಆಗಿದೆ, ಸರಿ ಇದೆ ಮೇಡಮ್ ಅಂತ ಹೇಳ್ತೀರಾ. ಆಗ ನಿಮ್ಮ ಫೋಕಸ್ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ, ನನ್ನ ಹತ್ತಿರ ಏನು ಮಾಡಲಿಕ್ಕೆ ಸಾಧ್ಯ ಅಂದ್ಕೊಂಡು ನಿಮ್ಮ ಮುನ್ ಮಂದಟ್ಟು ಆಗ್ತಾ ಇರುತ್ತಲ್ವಾ. ನೀವೊಂದು ಸ ಸಿಕ್ಸ್ ಸೆನ್ಸ್ ಹೇಳ್ತಾ ಇರ್ತದೆ, ಅದು ಅಲ್ಲ, ಮ ಅದರ ಮೇಲೆ ನೀವು ಆದಷ್ಟು ಫೋಕಸ್ ಮಾಡಿ. ಮತ್ತು ಬಂದುಬಿಟ್ಟು ಗುಡ್ಡ ಕಡೆದು ಅಂದರೆ ಗುಡ್ಡ ಕಡೆದು ಅಂದ್ಕೊಂಡ್ಬಿಟ್ಟು ನಾನು ಅದನ್ನೇ ಮಾಡಿಬಿಟ್ಟು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ ಅಂದ್ಕೊಂಡು ಹೋದರೆ ಆಗೋದಿಲ್ಲ. ಅದು ನಿನ್ನಲ್ಲಿ ಏನು ಶಕ್ತಿ ಇದೆ, ನಿನ್ನಲ್ಲಿ ಏನು ಯುಕ್ತಿ ಇದೆ, ಅದನ್ನು ಉಪಯೋಗ ಮಾಡಿಕೊಂಡು ಅದರಿಂದ ಖಂಡಿತವಾಗಲೂ ಕೂಡ ಒಂದು ಏಳಿಗೆ ಹೇಳುವಂಥದ್ದು ಆಗ್ತದೆ. ಅದಾಗಿದ್ಮೇಲೆ ಒಂದು ನಾಲ್ಕು ಜನರಿಗೆ ನೀವು ಯಾರು ಅಂತ ಗೊತ್ತಾಗುವಂಥ ಸಮಯ ಸಂದರ್ಭ ಇದಾಗಿದೆ. ಇದೇ ರೀತಿಯಾಗಿ ಮುಂದೆ ನೋಡೋದಿದ್ರೆ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಅಂದ್ಕೊಂಡು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಈ ಸದ್ಯದ ವಾತಾವರಣದಲ್ಲಿ ಮಕರ ರಾಶಿಯವರಷ್ಟು ಎಕ್ಸ್ ಎಕ್ಸ್ಪೀರಿಯನ್ಸ್ ಪರ್ಸನ್ ಯಾರೂ ಇಲ್ಲ ಅಂದ್ಕೊಂಡಿದ್ದೀನಿ ನಾನು. ನಿಮ್ಮಲ್ಲಿ ಇರುವಂಥ ಕೆಲವೊಂದು ವೀಕ್ನೆಸ್ ಕೂಡ ಅದೇ ರೀತಿಯಾಗಿ ಹೇಳ್ತೇನೆ. ನಿಮ್ಮ ಹತ್ರ ಯಾರಾದರೂ ಬಣ್ಣ ಬಣ್ಣದ ಮಾತಾಡಿಬಿಟ್ಟು ನೀನೇ ರಾಜ, ನೀನೇ ರಾಣಿ, ನೀನೇ ನನ್ನ ಆಪ್ತ ಮಿತ್ರ ಅಂದ್ಕೊಂಡ್ಬಿಟ್ಟು ನಿಮ್ಮ ಹೆಗಲ ಮೇಲೆ ಕೈ ಹಾಕೋದು ಮಾತಾಡಿದರೆ ಅಥವಾ ನಿಮ್ಮ ಬಗ್ಗೆನೇ ಹೊಗಳಿಕೆ ಮಾತಾಡಿಬಿಟ್ರೆ ನೀವು ಇವನು ತುಂಬ ಒಳ್ಳೆಯವನು, ಇವನು ನನಗೋಸ್ಕರ ಇದ್ದವನು, ಇವನು ನನ್ನ ಅತಿ ಆತ್ಮೀಯವಾದಂಥ ಸ್ನೇಹಿತ ಅಂದ್ಕೊಂಡು ತಿಳ್ಕೊಂಡು ಹೋಗ್ತೀರಾ. ನೀವು ದಯವಿಟ್ಟು
ನೋಡಿದ್ರಲ್ಲ ಮಾಹಿತಿಯನ್ನು. ಸಾಡೆ ಸಾತಿ ಮುಗಿದ ಮೇಲೂ ನಮ್ಗೆ ಇನ್ನೂ ಒಳ್ಳೇದಾಗ್ತಿಲ್ಲ ಅನ್ನೋರಿಗೆ ಈ ಮಾಹಿತಿ ಶೇರ್ ಮಾಡಿದ್ದೀನಿ. ಮಕರ ರಾಶಿಯವರಿಗೆ ಖಂಡಿತ ಮೂರು ತಿಂಗಳ ನಂತರ ನಿಮಗೆ ಜೂನ್ ನಂತರ ಒಳ್ಳೆಯದಾಗುತ್ತೆ. ಮತ್ತೆ ಉತ್ತಮ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.